Welcome back. PUC ಮುಗಿದ ಮೇಲೆ ಮುಂದೇನು? ಯಾವ ಕೋರ್ಸ್ ಬೆಸ್ಟ್? ಯಾವ ಕಾಲೇಜು ಬೆಸ್ಟ್? ನಿಮ್ಮೆಲ್ಲ ಗೊಂದಲಗಳಿಗೆ ನಿಖರ ಉತ್ತರ, ಸ್ಪಷ್ಟ ಮಾರ್ಗದರ್ಶನ ಸಿಗಲಿದೆ News18 Kannada ಮೆಗಾ ಎಜುಕೇಷನ್ ಎಕ್ಸ್ಪೋ ವಿದ್ಯಾಸಂಗಮದಲ್ಲಿ. ಒಂದೇ ವೇದಿಕೆಯಲ್ಲಿ 40ಕ್ಕೂ ಹೆಚ್ಚು ಶಿಕ್ಷಣ ಸಂಸ್ಥೆಗಳು ಭಾಗವಹಿಸುತ್ತಿರುವ ಅತಿದೊಡ್ಡ ಎಜುಕೇಷನ್ ಎಕ್ಸ್ಪೋ ಇದು. ಬೆಂಗಳೂರಿನ ಯಲಹಂಕದ ನಿತ್ಯೋತ್ಸವ ಕನ್ವೆನ್ಷನ್ ಸೆಂಟರ್ನಲ್ಲಿ ಎಕ್ಸ್ಪೋಗೆ ಚಾಲನೆ ಸಿಕ್ಕಿದೆ. ಮೊದಲ ದಿನವೇ ಉತ್ತಮ ರೆಸ್ಪಾನ್ಸ್ ಸಿಗ್ತಾ ಇದೆ. ನಾಳೆಯೂ ಎಕ್ಸ್ಪೋ ಇರುತ್ತೆ. ಬನ್ನಿ, ಭಾಗವಹಿಸಿ, ಭವಿಷ್ಯ ರೂಪಿಸಿಕೊಳ್ಳಿ.
ಪ್ರತಿ ವರ್ಷವೂ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಪದವೀಧರರಾಗಿ ಮುಂದಿನ ಹಂತಕ್ಕೆ ತಲುಪಿದಾಗ ಅದು ಸಮಾಜದ ಮೇಲೆ ಬೀರುವಂತಹ ಒಂದು ಸಕಾರಾತ್ಮಕ ಪ್ರಭಾವವನ್ನು ನಾವೆಲ್ಲರೂ ಅನುಭವಿಸ್ತಾ ಇದ್ದೀವಿ. ಹಾಗಾಗಿ ಇದನ್ನ ನಾವು ಫಾರ್ಮೇಟಿವ್ ಇಯರ್ಸ್ ಅಂತೀವಿ. ಈ ಫಾರ್ಮೇಟಿವ್ ಇಯರ್ಸ್ ಅಲ್ಲಿ ಆಲೋಚನೆ ಯಾವ ರೀತಿ ಮೂಡಬೇಕು, ದೇಶದ ಬಗ್ಗೆ, ಸಮಾಜದ ಬಗ್ಗೆ ಯಾವ ರೀತಿಯ ಚಿಂತನೆಯನ್ನ ನಮ್ಮ ಭವಿಷ್ಯದ ಪ್ರಜೆಗಳಲ್ಲಿ ನಾವು ಬೆಳೆಸಬೇಕು ಅನ್ನೋದ್ರಲ್ಲಿ ಒಂದು ಶಿಕ್ಷಣ ಸಂಸ್ಥೆಯ ಪಾತ್ರ ತುಂಬಾ ದೊಡ್ಡದು. ಉದ್ಯೋಗ ಕೇಂದ್ರಿತ, industry oriented, job oriented educational courses, ಅದರಲ್ಲೂ ಟ್ರೆಡಿಷನಲ್ ಟೆಕ್ನಾಲಜಿ, ಎಮರ್ಜಿಂಗ್ ಟೆಕ್ನಾಲಜಿ, ಸಾಂಪ್ರದಾಯಿಕ ಅಲ್ಲದೆ ಇರುವಂತಹ ಒಂದಷ್ಟು ಕರಿಯರ್ ಆಯ್ಕೆಗಳ ಎಲ್ಲ ಒಂದು ಸಾಧ್ಯತೆಗಳನ್ನ ಒಂದು ಜಾಗದಲ್ಲಿ ತಂದಿರುವಂತಹ ನನ್ನ ತಂಡದವರಿಗೆ ಒಂದು ವಿಶೇಷವಾದ ಅಭಿನಂದನೆ ಮತ್ತು ಧನ್ಯವಾದಗಳನ್ನ ಸಲ್ಲಿಸ್ತೀನಿ. Basavaraj, well done, thank you. ಮಕ್ಕಳಿಗೆ ಬೇಕಾದಂತಹ
2 ದಿನಗಳ ಕಾಲ ನಡೀತಕ್ಕಂಥ ಈ ವಿದ್ಯಾ ಸಂಪತ್ತಿನ ಕಾರ್ಯಕ್ರಮ ನಿಜಕ್ಕೂ ಕೂಡ ಸ್ತುತ್ಯಾರ್ಹವಾದಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನ್ಯೂಸ್ ಚಾನೆಲ್ಗಳು ಅಂತಂದರೆ ಕೇವಲ ಪ್ರಚಲಿತ ವಿದ್ಯಮಾನಗಳನ್ನು ತೋರಿಸ್ತಕ್ಕಂಥದ್ದು, ರಾಜಕಾರಣ ರಾಜಕೀಯವನ್ನು ತೋರಿಸ್ತಕ್ಕಂಥದ್ದು, ತಪ್ಪು ಮಾಡದ ರಾಜಕಾರಣಿಗಳನ್ನು ಬಟ್ಟೆ ಒಗೆದಂಗೆ ಒಗೆಯೋದು, ಇದನ್ನೇ ಮಾಡ್ತಾರೆ ಅಂತ ಅಂದ್ಕೊಂಡಿದ್ವಿ ನಾವು. ಆದರೆ ಇವತ್ತು ಸಾಮಾಜಿಕ ಜವಾಬ್ದಾರಿಯನ್ನು ಹೊತ್ಕೊಂಡು News18 Kannada channel ಈ ಒಂದು ಉತ್ತಮವಾದ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ ಇದೊಂದು ಮಾದರಿ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ. ನಾನು SSLC ನಮ್ಮೂರಲ್ಲಿ ಪಾಸ್ ಮಾಡಿ SSLC ಓದಬೇಕಾದಾಗ ಯಲಹಂಕದಲ್ಲಿ ಒಂದೇ ಒಂದು ಸರ್ಕಾರಿ ಶಾಲೆ ಇದ್ದಿದ್ದು, ಇಂಗ್ಲೀಷ್ ಸ್ಕೂಲ್ ಇರಲಿಲ್ಲ. ಇಂಗ್ಲೀಷ್ ಸ್ಕೂಲ್ ಹೋಗ್ಬೇಕಾದ್ರೆ ಸಿಟಿಗೆ ಹೋಗ್ಬೇಕಾಗಿತ್ತು. ಅಷ್ಟೊಂದು ಅನುಕೂಲವಾಗಿ ನಾವು ಕೂಡ ಇರಲಿಲ್ಲ. ನಾವೆಲ್ಲ ಕನ್ನಡ ಶಾಲೆಯಲ್ಲಿ ಓದಂಥವ್ರು. ಕಾಲೇಜ್ಗೆ ಹೋಗ್ಬೇಕು ಅಂದ್ರೂ ಕೂಡ ಗೌರ್ಮೆಂಟ್ ಕಾಲೇಜು ನಮ್ಮಲ್ಲಿ ಸುತ್ತಮುತ್ತ ಒಂದಿರಲಿಲ್ಲ. ನಾವೆಲ್ಲ ಗೌರ್ಮೆಂಟ್ ಆರ್ಟ್ಸ್ ಕಾಲೇಜಲ್ಲಿ ಓದಂಥವ್ರೆಲ್ಲ. ಆದರೆ ಇವತ್ತು ಎಷ್ಟು ಆಪ್ಷನ್ಸ್ ಇದೆ ಮಕ್ಕಳಿಗೆ ಅಂತ ಹೇಳಿದ್ರೆ ಅವರ ಇಚ್ಛೆಗೆ ತಕ್ಕನಂಥ ಯಾವುದೇ ಸಬ್ಜೆಕ್ಟ್ಗಳನ್ನು ಆಯ್ಕೆ ಮಾಡ್ತಾರೆ.